Hey guys, good morning, welcome back to my new vlog. Guys, ಇವತ್ತು ನಮ್ಮ ಅಜ್ಜರಿಗೆ ಆರಾಮಿಲ್ಲ. ಇವತ್ತು ಅವರು ತುಂಬ ನಿನ್ನೆ ರಾತ್ರಿ ನಿದ್ದೆನೇ ಮಾಡಿಲ್ಲ. ಇಲ್ಲಿ ನಮ್ಮ ಊರಲ್ಲಿ ಒಬ್ಬರು ಡಾಕ್ಟರ್ ಬರ್ತಾರೆ. ಆ ಡಾಕ್ಟರ್ಗೆ ಹೇಳಿದ್ದೆ ರಾತ್ರಿ, ಏನೋ ಆಗಿದೆ ಸ್ವಲ್ಪ ಬಂದು ನೋಡ್ರಿ ಡಾಕ್ಟರ್ ಅಂತೇಳಿ. ಅವ್ರು ಇನ್ನೂ ಬಂದೇ ಇಲ್ಲ, ಆ ಕಡೆನೇ ಹೋಗ್ಬಿಟ್ಟವ್ರೆ, ಮನೆ ಕಡೆ ಬಂದಿಲ್ಲ. ಹಾಗಾಗಿ ಇವತ್ತು ಸೀರಿಯಸ್ ಆಗಿದ್ದಾರೆ. ಇವತ್ತು ಡಾಕ್ಟ್ರನ್ನ ಫೋನ್ ಮಾಡಿದ್ದೀನಿ, ಬರ್ತಾರಂತ. ಆಮೇಲೆ ನೋಡಿಬಿಟ್ಟು ಆಮೇಲೆ ಹೇಳ್ತಾರಂತೆ, ಏನಾಗುತ್ತೆ ನೋಡೋಣ. ಇನ್ನೊಂದು ನಮ್ಮದು ಕುರಿ ಕುರಿ ಡೆಲಿವರಿ ಆಗಿತ್ತು. ಅದು ಡೆಲಿವರಿ ಸರಿಯಾಗಿ ಆಗಲಿಲ್ಲ. ಹಾಗಾಗಿ ಇಲ್ಲಿ ಕುರಿ ಕಾಯೋರೆ ಡಾಕ್ಟರು ಅವರು ಸ್ವಲ್ಪ ಕ್ಲೀನಾಗಿ ಕುರಿ ಮರಿನ ತೆಗೆದ್ರು. ಕುರಿ ಮರಿ ಸತ್ತೋಯ್ತು ಗಾಯ್ಸ್. ತುಂಬ ನೋವು ಪಟ್ಲು ಆ ತಾಯಿ, ಕುರಿ ತಾಯಿ. ನೋಡಿ ಅಲ್ಲಿ ಹೇಗಿರುತ್ತೆ ತೋರಿಸಿದ್ರೆ ಪಾಪ, ಆದರೆ ತೋರಿಸ್ಬಾರ್ದು, ಅದು ಒಳಗಿನ ಜೀವ ಹೊರಗೆ ಬಿದ್ದಿದೆ. ಸ್ವಲ್ಪ ಅದಕ್ಕೆ ಏನೇನೋ ಔಷಧ ಹಾಕಿದ್ದೀವಿ. ನಿನ್ನೆ ಕುರಿ ಆರಾಮ ಆಗ್ಬೋದು ಅಂತೇಳಿ, ಹೌದಲ್ಲ? ಇವರು ನೋಡ್ರಿ ಕುರಿ ಕಾಯೋ ಸಾವುಕಾರ. ಇವ್ರ ಇವ್ರ ಕುರಿ ಒಳಗೈತಿ ನಮ್ಮ ಕುರಿ. ಅಣ್ಣ, ಅವ್ರು ಕುರಿಗೆ ಏನೇನು ಮಾಡಿದ್ರಿ ಎಲ್ಲ ಸ್ವಲ್ಪ ಹೇಳ್ರಿ.
ಅವು
ಔಷಧ ಏನೇನು ಹಾಕಿದ್ರಿ, ಏನೇನಿಲ್ಲ ಅನ್ನೋದು.
ಔಷಧಿ ಹಾಕಿನಿ.
ಹಾಂ
ಅವು ಅವು ಚಿರಂಜಿ ಮೆಟ್ಟವೈದಿ.
ಹಾಂ ಹಾಂ ಚಿರಂಜಾಗ ಒಂದು ಐದು ಎಮ್ ಎಲ್ ಹಾಕಿ ಇಂಜೆಕ್ಷನ್ ಮಾಡಿದೆ ಇವತ್ತು. ಹಾಂ, ಓಕೆ ಗೈಸ್, ತಡ್ರಿ ನಾವು ಮಾಡ್ತೇವೆ. ಕುರಿ ನಿನ್ನೆ ಏನು ಮಾಡಿ ಗೊತ್ತಾ? ಹಾಂ,
ಹ್ಞೂ, ಏನು ಮಾಡಿದ್ರಿ?
ಬೆಳಗ್ಗೆ ಅವು ನಿನ್ನೆ ರಾತ್ರಿ ಸ್ವಲ್ಪ ಒಂದು ಅರ್ಧ ಕಾಲು ಹಾಕಿದ್ವಿ. ಕಾಲು ಹಾಕಿ ಕೊಚ್ಚಿಗೆ ಮತ್ತು ಬಾಯಿಗೆ ಹಾಕಿದೆ, ಸ್ವಚ್ಛ ಆತ.
ಹ್ಞೂ
ಹಾಂ, ಇನ್ನೊಂದು ಅದಕ್ಕೆ ಇದು ಹಾಕಿದೆ, ಬೆಳಗಿನ ಜಾವನೂ ಒಂದು ಕಾಲು ಹಾಕಿದೆ, ಇನ್ನೊಂದು ಸ್ವಲ್ಪ ನೋವು ಮರಿತೈತೆ ಅದ.
ಹ್ಞೂ
ಇನ್ನೊಂದು ಈಗ ಇಂಜೆಕ್ಷನ್ ಮಾಡಿಸ್ಬೇಕು,
ಅದೇ ಮಾಡಿದರೆ
ಮಾಡಿದ್ರೆ ಸ್ವಚ್ಛ ಆಗ್ಬೋದು. ಮತ್ತು ಇನ್ನೇನು ಏನು ಮಾಡ್ಬೇಕು?
ಏನಿಲ್ಲ, ಅದಕ್ಕೆ ಇಂಜೆಕ್ಷನ್ ಮಾಡಿದರೆ ಸಾಕು.
ಹಾಂ, ಇಂಜೆಕ್ಷನ್ ಮಾಡಿಬಿಟ್ರೆ ಹೇಗಿದೆ
ಅದು ಬಾವು ಬಾವು ಬಂದಿದೆಲ್ಲ ಎಲ್ಲ ಕಡಿಮೆ ಆಗುತ್ತೆ ಅದರಲ್ಲಿ.
ಅದು ತುಂಬ ನೋವು ಆಗಂತ ಪಾಪ, ಉಂಡಿಲ್ಲ, ಒಂದು ಚೂರು ಏನು ತಿಂದಿಲ್ಲ.
ಇವತ್ತು ಇವತ್ತಿನ ದಿನ ಹಾಗೆ, ನಾಳೆಯಿಂದ ಹೋಗ್ತದೆ.
ಹಾಂ, ಹ್ಞೂ, ಓಕೆ. ಈಗ ಮನೆ ಹೋಗ್ಬೇಕು ನೀನು?
ಹಾಂ,
ಹಾಂ, ಹೋಗ್ಬಾ ಹಂಗಾರೆ. ಹಾಂ, ಈಗ ಎಲ್ಲಿ ಹೋಗ್ಬೇಕು?
ಆಯ್ತು.
ಏನಾರು ಪ್ಲ್ಯಾನಿಂಗ್? ಗಾಯ್ಸ್, ಈಗ ನಮ್ಮ ಅಜ್ಜ ಅಂದರೆ ನಮ್ಮ ತಾತ ತುಂಬ ಸೀರಿಯಸ್ ಆಗಿದ್ದಾನೆ, ಆರಾಮೇ ಇಲ್ಲ ಗಾಯ್ಸ್. ಏನು ಮಾಡ್ಬೇಕಂತ ಗೊತ್ತಾಗದೆ ನೋಡಿ, ಅವ್ರ ಕಣ್ಣು ಹೀಗಾಗಿದೆ, ತುಂಬ ಸೀರಿಯಸ್ ಆಗಿದ್ದಾನೆ. ಅವ್ನು ಏನಿದ್ರು ವಿಡಿಯೋಲಿ ತರಬಾರ್ದು ತರಬೇಕು ಅನ್ನೋದು ಏನಿಲ್ಲ, ನಾವು ತಂದೆ ತರ್ತೇವೆ. ನಮ್ದು ಏನಿದೆ ರಿಯಾಲಿಟಿ ತೋರಿಸೇ ತೋರಿಸ್ತೇವೆ. ಆರಾಮಿಲ್ಲ ಆರಾಮಿಲ್ಲ, ಖುಷಿಯಾಗಿದ್ದೀವಿ ಖುಷಿಯಾಗಿದ್ದೀವಿ, ಏನಿದೆ ಏನಿಲ್ಲ ಅನ್ನೋದು ನಾವು ಡೈಲಿ ರೂಟೀನ್ ತೋರಿಸೇ ತೋರಿಸ್ತೇವೆ ಗಾಯ್ಸ್. ಗಾಯ್ಸ್ ನೋಡಿ, ನಮ್ಮ ರಾಜು ಹಾಲು ಕೊಡೋದು ಈ ಕಡೆ ಬಂದಾನೀಗ. ಅವ್ನು ಬಿಟ್ಟು ಬರ್ಬೇಕಂತೇಳಿ ನಮ್ಮ ತಾಯಿಯವರು ಅನೌನ್ಸ್ಮೆಂಟ್ ಮಾಡಿದ್ರು ಮನೆಯಲ್ಲಿ, ಅದಕ್ಕೆ ಬಿಟ್ಟು ಬರೋಕ್ಕಾಗಲಿಲ್ಲ. ನಮ್ಮ ತಂಗಿಯವರು ಎಲ್ಲ ಇದು ಸಾರು ಮತ್ತು ಅನ್ನ ಮಾಡಿಬಿಟ್ಟು ಎಲ್ಲ ಕೆಲಸ ಮಾಡಿ ಕಿಚನಿಂದ ಹೊರಗಡೆ ಬರುವ ಸಮಯ. ಓಕೆ, ಹಾಗೆ ಮುಂದೆ ಸಾಗೋಣ. ನಾವು ಫಾದರ್ಗೆ ಕೇಳಿದ್ರೆ ಬೌ ಗುರು ನೀ ಮೇಲೆ ಭಾಯ್. ಗೈಸ್, ಇವತ್ತು ನಮ್ಮ ಅಜ್ಜ ನಮ್ಮ ಅಜ್ಜರದು ಇವತ್ತು ಆಸ್ಪತ್ರೆ. ನಿನ್ನೆ ಡಾಕ್ಟರ್ ಹೇಳಿದರು ಇವೆಲ್ಲ ಟ್ಯೂಬ್ಸ್ ತರಬೇಕಂತೇಳಿ. ನಾನೇ ತರ್ತೇನೆ ಅಂದರು. ಆದರೆ ನಮ್ಮ ಫಾದರು ಬೇಡ ನೀವೇ ತರ್ರಿ ಅಂತೇಳಿ ಹೇಳಿದರು. ಹಾಗಾಗಿ ಇವತ್ತು ನೋಡಿ ಎಷ್ಟೊಂದು ಎಷ್ಟೊಂದು ಎರಡು ಸಾವಿರದ ಎರಡು ಸಾವಿರದ ಒಂದುನೂರು ರೂಪಾಯಿ ಇವೆಲ್ಲ ನಮ್ಮ ತಾ ಅಜ್ಜರದು ಔಷಧಿ ನೋಡಿ ಇವೆಲ್ಲ ತಂದಿರೋದು. ಡೈಲಿ ಫೈವ್ ಡೇಸ್ ಐದು ದಿನ ಟ್ಯೂಬ್ ಇದೆ, ಇಂಜೆಕ್ಷನ್ ಮಾಡೋದು. ಇಂಜೆಕ್ಷನ್ ನೋಡಿ ಎಲ್ಲ ಚೇಂಜ್ ಇಂಜೆಕ್ಷನ್ ತಂದು ಬಂದೇವಿ. ಇದರಲ್ಲಿರೋ ಟ್ಯೂಬ್ಸು ತುಂಬ ದುಬಾರಿ ಗೈಸ್. ಇದು ಒಂದೊಂದು ಟ್ಯೂಬು ಐವತ್ತೆಂಟು ಅರವತ್ತು ರೂಪಾಯಿ ಇದೆ. ನೋಡಿದರೆ ಏನೋ ತರ್ತೀವಿ ಗೈಸ್, ತರಿದ ಕೂಡಲೇ ಆರಾಮಾದರೆ ಯಾವುದು ತುಂಬ ನಮಗೂ ಸಮಾಧಾನ ಆಗಿಬಿಡುತ್ತೆ. ವಯಸ್ಸಾಗಿರೋದಲ್ವ, ಅವ್ರಿಗೇನಾದರೂ ಸ್ವಲ್ಪ ಹೊರಗಡೆ ಹೋದಾಗ ಇಲ್ಲ ಅವ್ರ ಮುಂದೆ ಓಡಾಡಿದಾಗ ಮುಖ ಏನಾದ್ರು ಸ್ವಲ್ಪ ಡಲ್ ಆದರೂ ಇದು ಜೀವನೇ ನಿಲ್ಲಲ್ಲ ಗೈಸ್. ಹಾಗಾಗಿ ಎಷ್ಟು ಹೋದ್ರೂ ಪರವಾಗಿಲ್ಲ, ಒಟ್ಟಿನಲ್ಲೇ ನಗನಗ್ತಾ ಇರಬೇಕು ಕುಂತಲ್ಲೇ. ಮತ್ತು ಏನಾದ್ರು ಹೊರಗೆ ಹೋದಾಗ ಏ ಹೋಗಿ ಬಾಪ ಅನ್ನೋ ಮಾತಲ್ಲಿ ಕೋ ಸ್ವಲ್ಪ ಇರಬೇಕು. ಏನಾಗಂದರೆ ಅವ್ರು ನೋಡಿದ್ರೇ ಒಂಥರ ಆಗ್ಬಿಡುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಯಾರೇ ಇರಲಿ ಮನುಷ್ಯ ಯಾವ ಮನುಷ್ಯ ಯಾವಾಗಲೂ ವಯಸ್ಸಾಗಿರೋರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಹಿಂದೆ ಮುಂದೆ ಅಂತ ಏನೂ ಯೋಚನೆ ಮಾಡದೆ ವಯಸ್ಸಾಗಿರೋ ಮೇಲೆ ಸ್ವಲ್ಪ ಗಮನ ಇರಲಿ. ಇನ್ನೊಂದು, ಅವ್ರು ನನ್ನ ನೋಡ್ತಾ ಇಲ್ಲ ಅನ್ನೋ ಕೊರಗು ಅವ್ರನ್ನ ಅವರಲ್ಲಿ ಇರಬಾರ್ದು. ಆ ಆ ಥರ ಭಗವಂತ ಯಾವಾಗ ಮೆಚ್ತಾನೋ ಇರ್ತಾನೋ ನಮ್ಗೆ ಗೊತ್ತಿಲ್ಲ. ಒಟ್ನಲ್ಲಿ ನಾವು ವಯಸ್ಸಾದವ್ರನ್ನ ನೋಡ್ಕೋಬೇಕಪ್ಪ. ತಂದೆ ಆಗಿರಲಿ, ತಾತ ಆಗಿರಲಿ, ಅಜ್ಜ ಆಗಿರಲಿ, ಒಟ್ನಲ್ಲಿ ಯಾರೇ ಕಂಡರೂ ನಮ್ಮ ಕರುಣೆ ಅನ್ನೋದು ಇರಬೇಕು. ಹಾಗಂತ ಎಲ್ಲ ನನಗೆ ಇದೆ ಅಂಥೇಳಿ ನಿಮಗೆ ತೋರಿಸ್ತಾ ಇಲ್ಲ, ಇದೊಂದು ಕಾನ್ಸೆಪ್ಟನ್ನ ಸ್ವಲ್ಪ ಹೇಳ್ತಾ ಇದ್ದೀವಿ. ಮನೆಯಲ್ಲಿ ಅಜ್ಜ ಇದೆ, ಅದನ್ನು ನೋಡಿ ಕೂಡಲೇ ಅವ್ನು ಸ್ವಲ್ಪ ನೆಲ ಹಿಡಿದ್ರು. ಹಾಗಾಗಿ ಅಲ್ಲಿಂದ ಸ್ವಲ್ಪ ಅನುಭವ ಹಾಗಾಗಿ ಹೇಳ್ತಾ ಇದ್ದೀನಿ. ಎಲ್ಲರೂ ತಮ್ಮ ತಮ್ಮ ವಯಸ್ಸಾಗಿರೋರ್ನ ಅಜ್ಜ, ಅಮ್ಮ, ತಂದೆ, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರನ್ನ ಗೌರವಿಸಿ, ಅವರು ಏನೇನೋ ಪ್ರಾಬ್ಲಮ್ ಇದೆ ಅವ್ರನ್ನ ಸಾಲ್ವ್ ಮಾಡಿ. ಭಗವಂತ ಎಲ್ಲಿವರೆಗೆ ಕರ್ಕೊಂಡು ಹೋಗ್ತಾನೋ ಅಲ್ಲಿವರೆಗೆ ಕರ್ಕೊಂಡು ಹೋಗಲಿ, ಪ್ರಯತ್ನ ಮಾಡೋಣ. ಪಾಪ ಅವರು ಉಳಿಯೋದಿದ್ರೆ ಉಳಿಲಿಲ್ಲ, ಹೇಳಕ್ಕೆ ಬರಲ್ಲ ಟೈಮಿಂಗ್. ಒಟ್ನಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋಣ ಗೈಸ್. ನನ್ನ ಮಾತಲ್ಲಿ ಏನಾದ್ರು ತಪ್ಪಿದರೆ ಕಾಮೆಂಟ್ ಬಾಕ್ಸಲ್ಲಿ ತಪ್ಪಿದೆ, ಏನೋ ಒಳ್ಳೇದು ಮಾತಾಡಿದ್ರೆ ಕೆಟ್ಟದ್ದು ಮಾಡ್ತಾರೆ ಅಂತೇಳಿ ಆ ಕಾಮೆಂಟಲ್ಲಿ ತಿಳಿಸಿ ಗೈಸ್. ಓಕೆ, ತಪ್ಪು ಮಾಡಿದ್ರೆ ಸಾರಿ. ಓಕೆ.
ಮುಕುಂದನ.